ಫ್ರೆಂಡ್ಸ್, ನಾವೆಲ್ಲ ಸೇರ್ಕೊಂಡು ಗಣಪತಿ ಇಡ್ತಾ ಇದೀವಿ. ಗಣಪತಿ ಇಡಕ್ಕೋಸ್ಕರ ಪ್ರಿಪ್ರೇಷನ್ ವಿಡಿಯೋ ಇದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಗೈಸ್, ಇವತ್ತೆಲ್ಲ ನಾವು ಸೇರಿರೋ ಕಾರಣ ಏನು ಗೊತ್ತಾ? ಗಣಪತಿ ಇಡಬೇಕು, ಅದಕ್ಕೆ ಡಿಸ್ಕಷನ್. ಎಲ್ಲಿ ಗಣಪತಿ ಇಡೋದು, ಎಷ್ಟು ದುಡ್ಡು ಕಲೆಕ್ಷನ್ ಮಾಡೋದು ಅಂತೆಲ್ಲ ಇವತ್ತೆಲ್ಲರೂ ಸೇರ್ಕೊಂಡು ಡಿಸ್ಕಷನ್ ಮಾಡಿ ಡಿಸೈಡ್ ಮಾಡ್ಬಿಟ್ರೆ, ಇಬ್ಬಿಬ್ರು ಇಬ್ಬಿಬ್ರು ಗ್ರೂಪ್ ಮಾಡ್ಕೊಂಡು ಎಲ್ಲರ ಮನೆ ಹತ್ರ ಹೋಗಿ ದುಡ್ಡನ್ನ ಚಂದ ಎತ್ತಬೇಕು. ಆಮೇಲೆ ಮಿನಿಮಮ್ ಎಲ್ಲರ ಹತ್ರ ನಾವು 500 ರೂಪಾಯಿ ಇಸ್ಕೊಬಿಟ್ರೆ ನಾವು ದಾಮ್ ಧೂಮಾಗಿ ಗ್ರ್ಯಾಂಡ್ ಆಗಿ ಗಣಪತಿ ಇಟ್ಟು ಸೆಲೆಬ್ರೇಷನ್ ಮಾಡ್ಬೋದು ಈ ವರ್ಷ. ಹೆಂಗಿದೆ ನನ್ನ ಐಡಿಯಾ? ಸರಿ ಕಣೋ ಗಿರೀಶ, ಆಯ್ತು. ನೀನು ಹೇಳೋ ತರ ಇಬ್ಬಿಬ್ರು ಗ್ರೂಪ್ ಮಾಡ್ಕೊಂಡು ಗಣಪತಿ ಇಡೋಕೆ ಚಂದ ಎತ್ತಿದ್ರಾಗುತ್ತೆ. ಒಬ್ರತ್ರ ಮಿನಿಮಮ್ 500 ರೂಪಾಯಿ ಕಲೆಕ್ಷನ್ ಮಾಡ್ಕೊಂಡ್ರೆ ನೀನ್ ಹೇಳಿದ ತರ ನಾವು ತುಂಬಾ ಗ್ರ್ಯಾಂಡ್ ಸೆಲೆಬ್ರೇಷನ್ ಮಾಡ್ಬೋದು. ಹೌದೌದು, ಗ್ರ್ಯಾಂಡ್ ಸೆಲೆಬ್ರೇಷನ್ ಆಗ್ಬೇಕು ಅಂದ್ರೆ ಪ್ರತಿಯೊಬ್ಬರ ಹತ್ರನೂ ನಾವು ದುಡ್ಡು ಕಲೆಕ್ಟ್ ಮಾಡ್ಲೇಬೇಕು. ಕಷ್ಟಪಟ್ಟು ಬೆವರು ಸುರಿಸಿ ಎಲ್ಲಾರ ಮನೆ ಹತ್ರ ಹೋಗಿ ಎಲ್ಲ ಪ್ರತಿಯೊಂದು ಅಂಗಡಿ, ಈ ಬಟ್ಟೆ ಹೊಲಿಯೋ ಅಂಗಡಿ, ಆಮೇಲೆ ಸ್ವೀಟ್ ಅಂಗಡಿ, ಬೇಕರಿ, ಪ್ರತಿಯೊಂದು ಅಂಗಡಿಗೂ ಕೂಡ ಹೋಗಿ, ಮನೆಗಳಿಗೂ ಹೋಗಿ 500 500 ರೂಪಾಯಿ ಕಲೆಕ್ಟ್ ಮಾಡ್ಲೇಬೇಕು. ಇಲ್ಲಿ ಹುಡುಗಿರು ಹುಡುಗಿರು ಎರಡು ಗುಂಪು ಮಾಡ್ಕೊಳ್ಳಿ, ಇಬ್ರು ಸೇರ್ಕೊಂಡು. ಆಮೇಲೆ ನಾವುಗಳು ಹುಡುಗರು ಹುಡುಗರು ಸೇರ್ಕೊಂಡು ಗುಂಪು ಮಾಡ್ಕೊಂಡು ನಾವು ಚಂದ ಎತ್ತಬೇಕು. ಆಮೇಲೆ ಯಾರಾದ್ರೂ ದುಡ್ಡು ಕೊಟ್ಟಿದ್ನೆಲ್ಲ ಜೋಬಳಿ ಕಕ್ಕೊಂಡು ಮೋಸ ಮಾಡಂಗಿಲ್ಲ, ಅವ್ರು ಕೊಟ್ಟಿಲ್ಲ ಅಂತ ಎಲ್ಲ. ಆಮೇಲೆ ನಾವು ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಮಾಡ್ತೀವಿ, ಎಷ್ಟು ಕೊಟ್ರಿ ನೀವು ಅಂತ ಎಲ್ಲ ಹೇಳ್ಬಿಟ್ಟು. ಆಮೇಲೆ ಈ ಸ್ಲಿಪ್ ಅಲ್ಲಿ ಬರ್ಕೊಂಡಿರೋಷ್ಟು ನಿಜಾನ ನೀವು ಕೊಟ್ಟಿರೋದು ಅಂತಾನು ನಾವು ವೆರಿಫಿಕೇಶನ್ ಮಾಡ್ತೀವಿ. ಹೋದ್ಸಲ ಕೆಲವೊಬ್ರೆಲ್ಲ ದುಡ್ಡು ಹೊಡೆದಿರೋದು ನನಗೆ ಗೊತ್ತಾಗಿದೆ. ಆ ತರ ದುಡ್ಡು ಕಳ್ತನ ಎಲ್ಲ ಹುಡುಗಿರ್ ಮಾಡಿರಲ್ಲ. ನಿಮ್ ಹುಡುಗರಿಗೂ ಗ್ರೂಪಲ್ಲೇ ಯಾರೋ ಒಬ್ರು ಮಾಡಿರ್ತಾರೆ, ಬೇಕಾದ್ರೆ ಚೆಕ್ ಮಾಡ್ಕೊ. ನಾವಂತೂ ನ್ಯಾಯವಾಗಿ ದುಡ್ಡು ಕಲೆಕ್ಟ್ ಮಾಡಿ ಕೊಟ್ಟಿದೀವಿ. ಈ ಸಲನೂ ಅಷ್ಟೇ, ನಾವೆಲ್ಲ ಯಾರು ಮೋಸ ಮಾಡ್ದಲೆ ದುಡ್ಡು ಕಲೆಕ್ಟ್ ಮಾಡಿ, ನೀವು ಒಬ್ರ ಹತ್ರ ಕೊಟ್ಟು ಅದನ್ನೆಲ್ಲ ಕೂಡಿಸಿ ಗಣಪತಿ ತರೋದು, ಪೆಂಡಾಲ್ ಹಾಕ್ಸೋದು, ಲೈಟಿಂಗ್ಸ್ ಹಾಕ್ಸೋದು, ಆಮೇಲೆ ಹೂ ತರೋದು, ಪ್ರಸಾದ ಮಾಡಿಸೋದು, ಎಲ್ಲ ಕಾರ್ಯಕ್ರಮಗಳಿಗೆ ದುಡ್ಡು ಹಾಕೋದ್ನೆಲ್ಲ ನಾವು ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಸರಿ ಆಯ್ತು. ನಮ್ಮ ಈ ಪುಟಾಣಿ ಮಕ್ಕಳ ಸಂಘದ್ದು ಪ್ರೆಸಿಡೆಂಟ್ ನಾನೇ ಅಲ್ವಾ? ಅದಕ್ಕೆ ಈ ವರ್ಷ ನಾನೇ ದುಡ್ಡಿನ ಮ್ಯಾನೇಜ್ಮೆಂಟ್ ಎಲ್ಲ ಮಾಡ್ತೀನಿ. ಆಹಾ, ಯಾಕೆ ಹೇಳ್ಬಿಡು, ಪ್ರತಿ ವರ್ಷ ಪುಟಾಣಿ ಮಕ್ಕಳ ಸಂಘದ ಪ್ರೆಸಿಡೆಂಟ್ ನೀನೇ ಆಗ್ಬೇಕಾ? ಈ ಸಲ ನಾನು ಆಗ್ತೀನಿ. ನಾನೆಲ್ಲ ದುಡ್ಡು ಕಲೆಕ್ಟ್ ಮಾಡಿ ನಾನು ಇಟ್ಕೊಂಡು ಮ್ಯಾನೇಜ್ಮೆಂಟ್ ಮಾಡ್ತೀನಿ. ನಾನು ನಿನಗಿಂತ ಲೆಕ್ಕದಲ್ಲಿ ಪಕ್ಕ, ಮ್ಯಾಥ್ಸಲ್ಲಿ ನಿನಗಿಂತ ಮಾರ್ಕ್ಸು ನನಗೆ ಜಾಸ್ತಿ. ನೀನು ನನಗಿಂತ ಒಂದೂವರೆ ವರ್ಷ ದೊಡ್ಡವನಾದ್ರೂ ಕೂಡ ನಿನಗಿಂತ ತುಂಬ ಚೆನ್ನಾಗಿ ಮ್ಯಾಥ್ಸು ಕ್ಯಾಲ್ಕುಲೇಷನ್ ಎಲ್ಲ ನನಗೆ ಗೊತ್ತಿರೋದು. ನೀನ್ ಬೇಕಾದ್ರೆ ಅಂಗಡಿಯವ್ರಿಗೆ 500 ರೂಪಾಯಿ ಜಾಸ್ತಿ ಕೊಟ್ಬಿಡ್ತೀಯ, ಲೆಕ್ಕ ಪಕ್ಕ ಬರಲ್ಲ ನಿನಗೆ. ನಾನಾದ್ರೆ ಒಂಚೂರು ಮಿಸ್ ಮಾಡಲ್ಲ, ಕರೆಕ್ಟಾಗಿ ಲೆಕ್ಕ ಹಾಕ್ತೀನಿ. ಹಾಗಾಗಿ ನಾನೇ ಈ ಸಲ ಪ್ರೆಸಿಡೆಂಟ್ ಆಗೋದು, ನಾನೇ ದುಡ್ಡು ಮ್ಯಾನೇಜ್ಮೆಂಟ್ ಮಾಡೋದು. ಅಷ್ಟೇ ಅಲ್ಲ, ಈ ಸಲ ನಾನು ಪಿಂಕ್ ಕಲರ್ ಗಣಪತಿನೇ ತರೋದು. ಹೌದು ಹೌದು, ಚುಪ್ಪಿನೇ ಪ್ರೆಸಿಡೆಂಟ್ ಆಗ್ಬೇಕು. ಪುಟಾಣಿ ಮಕ್ಕಳ ಸಂಘಕ್ಕೆ ಚುಪ್ಪಿನೇ ಪ್ರೆಸಿಡೆಂಟ್ ಆಗ್ಬೇಕು, ನನ್ ಸಪೋರ್ಟ್ ಇದೆ. ಇಲ್ಲ ಇಲ್ಲ, ಗಿರೀಶ ಆಗ್ಬೇಕು, ಗಿರೀಶನೇ ಪ್ರೆಸಿಡೆಂಟ್ ಆಗ್ಬೇಕು. ಅವನು ತುಂಬಾ ಚೆನ್ನಾಗಿ ಓಡಾಡ್ತಾನೆ, ಎಲ್ಲಾನು ಮ್ಯಾನೇಜ್ ಮಾಡ್ತಾನೆ. ನನ್ನ ಸಪೋರ್ಟ್ ಚುಪ್ಪಿಗಪ್ಪ. ಚುಪ್ಪಿಗೆ ಕ್ಯಾಲ್ಕುಲೇಷನ್ ಚೆನ್ನಾಗಿ ಗೊತ್ತು, ಚುಪ್ಪಿನೇ ಆಗ್ಲಿ ಬಿಡು.
ಲೋ, ನೀನ್ ನನ್ ದೋಸ್ತೇನಲ್ಲೋ? ಹುಡುಗರೆಲ್ಲ ಒಂದ್ ಗುಂಪಾಗ್ತಾರೆ ಅನ್ಕಂಡ್ರೆ ನನಗೆ ಬತ್ತಿ ಇಡ್ತಿದೀಯಲ್ಲೋ, ಚುಪ್ಪಿಗ್ ಸಪೋರ್ಟ್ ಮಾಡ್ತಿದೀಯಲ್ಲ.
ಏ ಹೋಗೋ ಗಿರೀಶ, ನಿನಗ್ ಲೆಕ್ಕನೇ ಗೊತ್ತಾಗಲ್ಲ, ಮಿಸ್ ಮಾಡ್ಬಿಡ್ತೀಯ ಕಣೋ ಲೆಕ್ಕಾಚಾರ. ಹುಡುಗ್ರ ಕೈಲಿ ದುಡ್ಡು ನಿಲ್ಲಲ್ಲ, ಚುಪ್ಪಿ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾಳೆ ಬಿಡು.
ನಾನೇ ಪ್ರೆಸಿಡೆಂಟ್ ಆಗ್ಬೇಕು, ನಾನೇ ಮ್ಯಾನೇಜ್ ಮಾಡ್ತೀನಿ, ನಾನೇ ಗಣಪತಿ ತರ್ತೀನಿ. ಇದು ನಾನ್ ಕಟ್ಟಿದ ಸಂಘ. ಲೇ ಚುಪ್ಪಿ, ನೀನ್ ಆಮೇಲೆ ಬಂದು ಸೇರ್ಕೊಂಡಿರೋದು. ಇದು ನನ್ ಸಂಘದ ಜನಗಳು. ನಾನೇ ಫಸ್ಟ್ ಸಂಘನ ಪ್ರತಿಷ್ಠಾಪನೆ ಮಾಡಿದ್ದು. ಈ ಪುಟಾಣಿ ಮಕ್ಕಳ ಸಂಘನ ಕ್ರಿಯೇಟ್ ಮಾಡ್ದವನೇ ನಾನು, ಐಡಿಯಾ ಕೂಡ ನಂದೇ. ಹಂಗಾಗಿ ನಾನೇ ಪ್ರೆಸಿಡೆಂಟ್. ಬೇಕಾದ್ರೆ ನೀನೇ ಹೋಗಿ ಹೊಸ ಸಂಘ ಕಟ್ಕೋ.
ನನ್ ಸಪೋರ್ಟು ಚುಪ್ಪಿಗೆ.
ನನ್ನ ಸಪೋರ್ಟ್ ಕೂಡ ಚುಪ್ಪಿಗೆ.
ಸರಿ ಬಿಡು, ಆಯ್ತು. ನೋಡಿದ್ಯಾ, ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಿರೋದು. ಯಾಕೆಂದ್ರೆ ನಾನು ಮ್ಯಾಥ್ಸ್ ಅಲ್ಲಿ ಯಾವಾಗಲೂ ಔಟ್ ಆಫ್ ಔಟ್, ಲೆಕ್ಕಾಚಾರದಲ್ಲೂ ಕೂಡ ನಾನು ಪಕ್ಕಾ ಇರ್ತೀನಿ ಗೊತ್ತಾ? ನಿನ್ ಥರ ಎಡ್ಬಿಡಂಗಿ ಅಲ್ಲ. ದುಡ್ಡಿನ ವ್ಯವಹಾರ ಎಲ್ಲ ನನಗೆ ಚೆನ್ನಾಗಿ ಮಾಡಕ್ ಗೊತ್ತು. ಹಾಗಾಗಿ ನೀನ್ ಪುಟ್ಗೋಸಿ ಪುಟಾಣಿ ಮಕ್ಕಳ ಸಂಘ ಬಿಟ್ಟು ನಂದೇ ಒಂದು ಹೊಸ ಸಂಘ ಕಟ್ತೀನಿ ನಾನಿವತ್ತು. ನನ್ನ ಸಂಘದ ಏನ್ ಹೆಸರಿಡ್ಲಿ, ಏನ್ ಹೆಸರಿಡ್ಲಿ? ಹಾ, ಐಡಿಯಾ ಬಂತು. ಈ ಸಂಘ ಯಾವಾಗ್ಲೂ ಗಣಪತಿ ಇಡುವಾಗ್ಲ ತಾನೇ ಯೂಸ್ ಆಗದ. ಹಂಗಾಗಿ ನನ್ನ ಸಂಘದ ಹೆಸರು ಗಣಪತಿ ಬಪ್ಪ ಮೋರಿಯ ಸಂಘ. ಯಾರಿಗೆಲ್ಲ ಗಣಪತಿ ಬಪ್ಪ ಮೋರಿಯ ಸಂಘಕ್ಕೆ ಜಾಯಿನ್ ಆಗಕ್ಕೆ ಇಷ್ಟ ಇದೆ, ಎಲ್ಲರೂ ದಯವಿಟ್ಟು ಬಂದು ನನ್ನ ಸೈಡ್ ನಿಂತ್ಕೊಳ್ಳಿ. ಗಿರೀಶ್ ಗೊತ್ತಾಗ್ಲಿ ನನಗೆ ಎಷ್ಟು ಜನ ಸಪೋರ್ಟಿಗಿದ್ದಾರೆ ಅಂತ. ಗಣಪತಿ ಬಪ್ಪ ಮೋರಿಯ ಸಂಘಕ್ಕೆಲ್ಲ ಬನ್ನಿ, ಈ ಕಡೆ ಬನ್ನಿ ಬನ್ನಿ ಬನ್ನಿ. ಸರಿಯಾದ ದೊಡ್ಡ ಗಣಪತಿ ಇಟ್ಟು ಜೋರ್ ಸೆಲೆಬ್ರೇಷನ್ ಮಾಡೋಣ. ಗಿರೀಶನಿಗೆ ಯಾರು ದುಡ್ಡು ಕೊಡಬಾರ್ದು, ಯಾರು ಅವನಿಗೆ ಸಪೋರ್ಟಿಗೂ ನಿಲ್ಬಾರ್ದು. ನಾವೆಲ್ಲರೂ ಚುಪ್ಪಿ ಕಡೆಗೆ.
ಏ, ಏನ್ರು ನೀವು? ನೀವೆಲ್ಲ ನನ್ ಫ್ರೆಂಡ್ಸ್ ನನ್ ಫ್ರೆಂಡ್ಸ್ ಅಂತ ಹೇಳ್ಕೊಂಡು ಓಡಾಡ್ತಿದ್ರಿ, ಇವಾಗ ಚುಪ್ಪಿ ಕಡೆ ಹೋದ್ರಲ್ರು. ಆ, ಮಚ್ಚ, thank you ಕಣೋ, ನೀನೊಬ್ನೇ ನನ್ ಚಡ್ಡಿ ದೋಸ್ತು ಕಣೋ.
ಲೋ ಗಿರೀಶ, ಬೇಜಾರ್ ಮಾಡ್ಕೋಬೇಡ ಕಣೋ. ನಿನ್ ಜೊತೆ ಯಾರು ನಿಂತಿಲ್ಲ, ನಿನ್ ಸಂಘದಲ್ಲಿ ಒಬ್ರು ಇಲ್ಲ. ನಾನಿದ್ದೇನೋ ಪ್ರಯೋಜನ? ನಾನು ನೀನು ಸೇರ್ಕೊಂಡು ಗಣಪತಿ ಇಡಕ್ಕಾಗತ್ತೇನೋ? ದುಡ್ಡು ಕಲೆಕ್ಟ್ ಮಾಡಕ್ಕಾಗತ್ತಾ? ಇಡೀ ಊರೆಲ್ಲ ತಿಂಗಳೆಲ್ಲ ನಾವು ತಿರ್ಗಿದ್ರು ಕೂಡ ಯಾರು ದುಡ್ಡು ಬಿಚ್ಚಲ್ಲ ಕಣೋ. ಸಂಘ ದೊಡ್ಡದಾಗಿದ್ದಷ್ಟು ಕಲೆಕ್ಷನ್ ಜಾಸ್ತಿ, ಗಣಪತಿ ಸೆಲೆಬ್ರೇಷನ್ ಜೋರು. ಆದ್ರೆ ನಿನ್ ಜೊತೆ ಇದ್ರೆ ನಾನು ಪಾಪರಾಗಿ ಹೋಗ್ಬಿಡ್ತೀನಿ ಕಣೋ. ಸಾರಿ ಕಣೋ ಮಚ್ಚ, ನಾನು ನಿನ್ ಜಿಗ್ರಿ ದೋಸ್ತು ಕಣೋ, ಚಡ್ಡಿ ದೋಸ್ತು. ಆದ್ರೆ ಏನ್ ಮಾಡ್ಲಿ, ನಿನ್ ಸಂಘದಲ್ಲಿ ಜನನೇ ಇಲ್ಲ. ಅದಕ್ಕೆ ನಾನು ಇವತ್ತು ಒಂದಿನ ಚುಪ್ಪಿ ಕಡೆ ಹೋಗ್ತೀನಿ. ಬೇಜಾರ್ ಮಾಡ್ಕೊಬೇಡ ಕಣೋ ಮಚ್ಚ.
ಎಲ್ಲರೂ ನನಗೆ ಕೈ ಕೊಟ್ಟು ಮೋಸ ಮಾಡಿ ಚುಪ್ಪಿ ಸಂಘ ಸೇರ್ಕಂತೀರಾ? ಸರಿ ಸರಿ ಬಿಡಿ, ಆಯ್ತು. ನಾನು ಒಬ್ನೇ ಈ ಸಲ ಗಣಪತಿ ಇಡ್ತೀನಿ, ನೋಡ್ತಾ ಇರಿ. ನಾನು ಇವಾಗ್ಲೇ ಹೋಗಿ ಜನಗಳ ಹತ್ರ ಎಲ್ಲ ದುಡ್ಡು ಕಲೆಕ್ಟ್ ಮಾಡಿ ಒಬ್ನೇ ಸಿಂಗಲ್ ಮ್ಯಾನ್ ಆರ್ಮಿ ತರ ಗಣಪತಿ ಇಟ್ಟೇ ಇಡ್ತೀನಿ, ಪ್ರೂವ್ ಮಾಡೇ ಮಾಡ್ತೀನಿ, ನೋಡ್ತಾ ಇರಿ. ನಾನು ಒಬ್ನೇನಾ? ಸರಿ ಬಿಡಿ.
ಗಿರೀಶಣ್ಣ, ಗಿರೀಶಣ್ಣ, ನಾನ್ ನಿನ್ ಜೊತೆ ಸೇರ್ಕೊಂತೀನಿ. ನಾನು ನೀನು ಗಣಪತಿ ಬಪ್ಪ ಮೋರಿಯ ಮಾಡೋಣ. ಸರಿ ಕಣೋ ಲವಿಶ್, ನಡಿ. ನಾನು ನೀನು ಸೇರ್ಕೊಂಡು ಇಬ್ರೇ ಗಣಪತಿ ಇಡೋಣ. ಇವ್ರುಗಳೆಲ್ಲ ದೊಡ್ಡ ಗಣಪತಿ ಇಡ್ಲಿ, ಜಾಸ್ತಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು. ನಾನು ನೀನು ಸೇರ್ಕೊಂಡು ಮುದ್ದಾಗಿರೋ ಗಣಪತಿ ಇಡೋಣ. ಬಾ, ಎಲ್ಲರ ಹತ್ರ ಹೋಗಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ ಬರೋಣ. ಫ್ರೆಂಡ್ಸ್, ತುಂಬಾ thanks ನಿಮ್ಗಳಿಗೆಲ್ಲ. ನನ್ನನ್ನು ಸಪೋರ್ಟ್ ಮಾಡಿ ಗಣಪತಿ ಬಪ್ಪ ಮೋರಿಯ ಸಂಘ ಸೇರ್ಕೊಂಡಿದ್ದಕ್ಕೆ ಎಲ್ಲರಿಗೂ thanks ಆಯ್ತಾ? ಅದಕ್ಕೆ ನೋಡಿ, ಇವತ್ತಿಂದಾನೇ ನಾವು ಕಲೆಕ್ಷನ್ ಸ್ಟಾರ್ಟ್ ಮಾಡಬೇಕು. ನಾನು ಮತ್ತೆ ಪಿಂಕಿ ಒಟ್ಟಿಗೆ ಹೋಗ್ತೀವಿ. ಮತ್ತೆ ಮಹೇಶ ಮತ್ತೆ ಚೋಟು, ನೀವಿಬ್ರು ಒಟ್ಟಿಗೆ ಹೋಗಿ ಗಣಪತಿಗೆ ದುಡ್ಡು ಕಲೆಕ್ಟ್ ಮಾಡ್ಕೋಬೇಕು. ಆಮೇಲೆ ಎಲ್ಲರೂ ದುಡ್ಡೆಲ್ಲ ಕಲೆಕ್ಟ್ ಆದ್ಮೇಲೆ ನನ್ನ ಹತ್ರ ಬಂದು ರಿಪೋರ್ಟ್ ಕೊಟ್ಟು, ನನ್ನ ಹತ್ರ ದುಡ್ಡು ಕೊಟ್ಟು, ಚೀಟಿ ಎಲ್ಲ ಕೊಟ್ಬಿಡ್ಬೇಕಾಯ್ತಾ? ನಾವೆಲ್ಲ ಗಿರೀಶನ್ಗಿಂತ ದೊಡ್ಡದಾಗಿ ಗಣಪತಿ ಇಡೋಣ. ಯಾರು ಊರಲ್ಲಿ ಅಷ್ಟು ದೊಡ್ಡ ಗಣಪತಿನೇ ಇಟ್ಟಿರಬಾರ್ದು, ಅಷ್ಟು ದೊಡ್ಡ ಗಣಪತಿ ಇಡೋಣ. ಏನಂತೀರಾ? ಸರಿ ಚುಪ್ಪಿ, ಆಯ್ತು, ನೀನ್ ಹೇಳ್ದಂಗೆ ಮಾಡ್ತೀವಿ. ನೀನೆಲ್ಲ ಲೆಕ್ಕಾಚಾರ ನೋಡ್ಕೋ. ನಾವೀಗ್ಲೇ ಹೋಗಿ ಚೆನ್ನಾಗಿ ಎಲ್ಲರ ಹತ್ರ ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ ಬರ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಗಣಪತಿ ಇಡಕ್ಕೋಸ್ಕರ ಫುಲ್ ಪ್ರಿಪ್ರೇಷನ್. ನಾವಂತೂ ಗಿರೀಶನೇ ಗ್ರೂಪಿಂದ ತೆಗೆದಾಕ್ಬಿಟ್ವಿ. ಇವಾಗಲೇ ದುಡ್ಡೆಲ್ಲ ಕಲೆಕ್ಟ್ ಮಾಡಿ ಎಂತ ಗಣಪತಿ ಇಡ್ತೀವಿ ಅಂತ ವೆಯ್ಟ್ ಮಾಡಿ ನೋಡ್ತಾ ಇರಿ. ನಾನಂತೂ ಪಿಂಕ್ ಕಲರ್ ಗಣಪತಿ ಇಡ್ತೀನಿ ಈ ಸಲ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Thank you, bye bye.